ಯಾಕೆ ಗೊತ್ತಾ? ಸರ್ಕಾರದವರು ನಿಲ್ಲಿಸ್ಬಿಟ್ಟಿದ್ದಾರೆ ರೀ. ಈ ಕನ್ನಡ ಪುಸ್ತಕಗಳಂಗ ಪ್ರೋತ್ಸಾಹ ಯೋಜನೆಗಳು ಅಂತ ಬೇಕಾದಷ್ಟಿದೆ. ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಅಂತೆಲ್ಲ ಇದೆ. ಆ ಇಲಾಖೆಯಲ್ಲಿ ಪುಸ್ತಕ ಬಿಟ್ಟು ಉಳಿದದೆಲ್ಲ ಮಾಡ್ತಿದ್ದಾರೆ. ಮೂರ್ನಾಲ್ಕು ವರ್ಷದಿಂದ ಪುಸ್ತಕನೇ ಖರೀದಿ ಮಾಡ್ತಿಲ್ಲ. ಯಾಕೆ ಮಾಡ್ತಿದ್ರು ಅಂದರೆ, ಇಂಥ ಯಂಗ್ಸ್ಟರ್ಸ್ಗೆ, ನನ್ನಂಥ ಮುದುಕರಿಗೆ, ಈ ಮಧ್ಯ ವಯಸ್ಸಿನ ಇಂಥವ್ರಿಗೆ, ಪ್ರಕಾಶಕರಿಗೆ, ಲೇಖಕರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಒಂದು ಮುನ್ನೂರು ಪ್ರತಿ ತಗೊಂಬಿಡೋರು. ಅಲ್ಲಿ ನಮ್ಗೆ ಹಾಕಿದ ದುಡ್ಡು ಹೆಂಗೋ ಬಂದ್ಬಿಡೋದು. ಅದು ನಮ್ಮ ಪ್ರೋತ್ಸಾಹ ಯೋಜನೆ ಆಗೋದು. ಅದನ್ನು ಮುಟ್ಟಿಸ್ತಿದ್ರು ರಾಜ್ಯದಲ್ಲಿ ಬೇರೆ ಬೇರೆ ಲೈಬ್ರರಿಗಳ ಮೂಲಕ. ಆ ಸ್ಕೀಮೇ ನಿಲ್ಲಿಸ್ಬಿಟ್ಟಿದ್ದಾರೆ ಕಣ್ರಿ. ಇವತ್ತು ಈ ಉಪಾಸನಾ ಪ್ರಕಾಶನ ಸಂಸ್ಥೆಯವರು ಅಂದರೆ ಆಶಾ ರಘು ಅವರು ಒಂದು ಪುಸ್ತಕ ಜಾತ್ರೆಯನ್ನು ಇಲ್ಲಿ ಆರಂಭ ಮಾಡಿದ್ದಾರೆ. ನನಗೆ ಏನಕ್ಕೆ ಖುಷಿ ಆಗುತ್ತೆ ಅಂತಂದರೆ, ಏನು ಹದಿನೈದು ಪುಸ್ತಕ ಅಂದರೆ ಹುಡುಗಾಟ ಅಲ್ಲ ರೀ. ನಾವು ನಲವತ್ತು ವರ್ಷದಿಂದಲೂ ಈ ಪಬ್ಲಿಕೇಶನ್ ಫೀಲ್ಡಲ್ಲಿದ್ದೀವಿ. ಯಾರೂ ದುಡ್ಡು ಮಾಡಿಲ್ಲ ಈ ಪುಸ್ತಕದಲ್ಲಿ. ಆದರೆ ಅವರ ಧೈರ್ಯ ಸಾಹಸಕ್ಕೆ ಈ ವೀರರಾಣಿ ಚೆನ್ನಮ್ಮನ ಥರ ಈ ಪುಸ್ತಕ ಲೋಕಕ್ಕೆ ಹದಿನೈದು ಪುಸ್ತಕ ಅರ್ಪಿಸಿದಾರಲ್ಲ, ಅವ್ರಿಗೆ ನಾನು ಮೊದಲು ಅಭಿನಂದಿಸ್ತೀನಿ. ಎರಡನೇದು, ಇಂಥ ಒಂದು ಸಾಹಿತ್ಯ ಕಾರ್ಯಕ್ರಮಕ್ಕೆ ಈಗ ನಾನು ತಮಾಷೆ ಮಾಡ್ತಿಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ. ಇಲ್ಲಿ ನಾವು ನೀವೆಲ್ಲ ಬಂದಿದ್ದೀರಿ, ತುಂಬ ಸಂತೋಷ ಆಗುತ್ತೆ. ಅದು ಇಷ್ಟೊತ್ತು ಕೂತಿದ್ದೀರಿ, ಯಾವುದೋ ಎದ್ದೋಗ್ತಿಲ್ಲ. ಆದರೆ ಈ ಪೈಕಿ ಯುವ ಜನಾಂಗ ಎಷ್ಟು ಜನ ಇದ್ದೀರಿ? ನಮ್ಮಲ್ಲಿ ಯಾಕೆ ಈ ಸಾಂಸ್ಕೃತಿಕವಾಗಿ ಈ ಪುಸ್ತಕ ಲೋಕಕ್ಕೆ, ಸಾಹಿತ್ಯ ಲೋಕಕ್ಕೆ ಎಡವಟ್ಟಾಗ್ತಿದೆ ಅಂತಂದರೆ, ನಮ್ಮಲ್ಲಿ ಯುವ ಜನಾಂಗ ಈ ಪುಸ್ತಕ ಪ್ರೀತಿ ಬೆಳೆಸ್ಕೊಂಡಿಲ್ಲ ರೀ. ಈ ಸಮಾ ಸಮಾವೇಶಗಳಿಗೆ, ಸಮಾರಂಭಗಳಿಗೆ ಈ ಪುಸ್ತಕ ಅಂದರೆ ಬರೋಲ್ಲ ಸಾಹಿತ್ಯ ಸಮಾರಂಭಗಳಿಗೆ. ಯಾಕೆ? ಆ ಬರೋ ಥರದ್ದು ಕೆಲಸನ ನಾವು ಮಾಡಬೇಕಾಗಿದೆ ಇವತ್ತು. ಯಾಕೆ ನೋಡಿ, ಇಲ್ಲೆಲ್ಲ ಮುದುಕರ ಇದ್ದೀವಿ, ನಾನು ಸೇರಿದಂಗೆ ಒಂದು ಇಪ್ಪತ್ತು ಪರ್ಸೆಂಟು ಇಲ್ಲ ಇಲ್ಲಿ. ಅದರಿಂದ ನೀವು ನೀವು ನಿಮ್ಮ ನಿಮ್ಮ ಮಕ್ಕಳಿಗೆ, ನಿಮ್ಮ ನಿಮ್ಮ ಯುವಕರಿಗೆ, ನಿಮ್ಮಲ್ಲಿ ಸಿಗೋ ಯುವಕರನ್ನ ಸ್ವಲ್ಪ ಬುದ್ಧಿ ಹೇಳಿ ಸಾಹಿತ್ಯ ಕಾರ್ಯಕ್ರಮಕ್ಕೆ ಪುಸ್ತಕ ಓದೋ ಇದಕ್ಕೆ ಹಚ್ಚೋದನ್ನು ಮಾಡಿ ಅಂತ. ಯಾಕೆಂದರೆ ಅವರಿಗೆ ಈಗ ಈ ವಿದ್ಯುನ್ಮಾನ ಇದು ವಿಷಯಗಳು ತುಂಬ ಬೆಳೆದ್ಕೊಂಡು ಹೊರಟೋಗಿದೆ. ಅವ್ರು ನಾನು ಮೊಬೈಲಲ್ಲೇ ಓದ್ಬಿಡ್ತೀನಿ, ಕಂಪ್ಯೂಟ್ರಲ್ಲಿ ನೋಡ್ಬಿಡ್ತೀನಿ, ಆಕಾಶಕ್ಕೆ ಹಾರ್ಬಿಡ್ತೀನಿ, ಬರೀ ಇದೇ ಆಗೋಗಿದೆ. ನಾನು ವಿಜ್ಞಾನನ ಕಂಡಮ್ ಮಾಡ್ತಿಲ್ಲ, ಪುಸ್ತಕನೂ ಓದಬೇಕು ಅನ್ನೋದು ನನ್ನ ಅಭಿಲಾಷೆ. ದಯಮಾಡಿ ಯುವ ಜನಾಂಗಕ್ಕೆ ಒಂಚೂರು ತಿಳಿ ಹೇಳಿ ಅರಿವು ಮೂಡಿಸಿ ಅನ್ನೋದು ನನ್ನ ಕಳಕಳಿ ನಿಮ್ಮಲ್ಲಿ. ನಂತರ ಇವತ್ತು ಬಿಡುಗಡೆ ಮಾಡಿದ ಹದಿನೈದು ಪುಸ್ತಕಗಳು, ಅದರಲ್ಲಿ ಮೇಘನಾ ಸುಧೀಂದ್ರ ಅವರು ತುಂಬ ಅದ್ಭುತವಾಗಿ, ಅಚ್ಚುಕಟ್ಟಾಗಿ, ಚಿಕ್ಕದಾಗಿ, ಸ್ವಚ್ಛವಾಗಿ ಅವರ ಐದು ಪುಸ್ತಕಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ನಾನು ಅದರ ಬಗ್ಗೆ ಕನ್ಫ್ಯೂಸ್ ಮಾಡೋಕ್ಕೆ ಹೋಗಲ್ಲ.
ಮತ್ತು ಇನ್ನು ಹನ್ನೊಂದು ಪುಸ್ತಕಗಳ ಬಗ್ಗೆ ನಮ್ಮ ನಿವೇದಿತ ಅವರು ಮೈಸೂರಿಂದ ಬಂದಿದ್ದಾರೆ ತಯಾರಾಗಿ. ಇಲ್ಲಿ ಇನ್ನೊಂದು ತಮಾಷೆ ಗೊತ್ತಾ ನಿಮಗೆ? ಈ ಲೆಕ್ಚರರ್ಸ್ಗೆ ಮೈಕ್ ಕೊಟ್ಬಿಟ್ರೆ ಬೇಜಾರು ಮಾಡ್ಕೋಬಾರ್ದು. ನಾನು ಇದು ಒಂದೇ ಇದು ನೂರಾರು ಸಮಾರಂಭಗಳಲ್ಲಿ ಭಾಗವಹಿಸಿದ್ದೀನಿ. ಒಂದು ಗಂಟೆ ರೀ, ಅದಕ್ಕೆ ಕಡಿಮೆ ಇಲ್ಲವೇ ಇಲ್ಲ. ಹಾಗಾಗಿ ಅಂದರೆ ತುಂಬ ಆ ಥರ ಮಾಡಿಬಿಟ್ರೆ, ವಿವರವಾಗಿ ಹೇಳ್ಬಿಟ್ರೆ ನೀವು ಪುಸ್ತಕದ ಬಗ್ಗೆ, ಪುಸ್ತಕ ಯಾರಿಗೆ ತಗೋತಾರೆ, ಯಾಕೆ ತಗೋಬೇಕಪ್ಪ? ಅದಕ್ಕೆ ಸೂಕ್ಷ್ಮವಾಗಿ ಅದರ ಬಗ್ಗೆ, ಬರೆದಿರೋರ ಬಗ್ಗೆ, ಪಬ್ಲಿಕೇಶನ್ ಬಗ್ಗೆ, ಮತ್ತು ಅದರ ಕತೆ ಏನಿದೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ತಿಳಿಸ್ಬೇಕು. ಬಿಟ್ಟರೆ ವಿವರವಾಗಿ ಹೊಟ್ಟೋದ್ರೆ ಪುಸ್ತಕ ಓದಲ್ಲ. ಈಗ ನನಗೇನು ಕೊಡಬೇಡಿ ಪುಸ್ತಕ, ಎಲ್ಲ ಕೇಳಿಸ್ಕೊಂಬಿಟ್ಟೆ ನೀಟಾಗಿ, ಹಾಗಾಗತ್ತೆ. ಅಲ್ಲ, ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಮುಂದೂ ಅಷ್ಟೆ, ಪುಸ್ತಕದ ಬಗ್ಗೆ ಪರಿಚಯ ಮಾಡಿಸಿ ಅಷ್ಟೇ. ಬರೆದೋರು ಯಾರು, ಎಷ್ಟು ಪುಟ ಇದೆ, ಏನಿದೆ, ಹೆಂಗಿದೆ, ಇದನ್ನು ಓದ್ಬೋದ ಜನ, ಇದನ್ನು ಓದ್ರಿ ತಗೊಂಡು ಎಲ್ಲರೂ ಓದಬೇಕಾದ ಪುಸ್ತಕ ಇದು ಅನ್ನೋದನ್ನು ನೀವು ಗಟ್ಟಿಯಾಗಿ ಗಟ್ಟಿ ಧ್ವನಿಲಿ ಹೇಳಿ ಅನ್ನೋದು ನನ್ನ ವಿಚಾರ. ನಂತರ ಯುವಜನಾಂಗ ಅಂದರೆ ನಾನು ವೇದಿಕೆ ಮೇಲೆ ಕುಂಡ್ರಿಸ್ಕೊಂಡಿದ್ದೀನಿ ಅಂದರೆ ನಮ್ಮ ಆಶಾ ರಘು ಅವರ ಪ್ರಸಾದ ಅಂದ್ಕೋತೀನಿ ನಾನು. ಯಾಕೆಂದರೆ ಯುವಕರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಹೊಸ ಲೇಖಕರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೆ ನಾನು ನಮ್ಮ ಬೇಲೂರು ಮತ್ತು ಹರೀಶ್ ಅವರಿಗೆ ಮತ್ತು ನಮ್ಮ ಉಷಾರಾಣಿಯವರು, ನೋಡ್ರಿ ಸಪ್ತ ಕಾದಂಬರಿಕಾರ ಇಲ್ಲಿ ಕೂತಿದ್ದಾರೆ. ಹಾಂ, ಸಪ್ತ ಕಾದಂಬರಿ ಕೂಡಿಸ್ಕೊಂಡು ಒಂದು ಕಾದಂಬರಿ ಬರೆಯೋದು ಅಷ್ಟು ಸುಲಭ ಅಲ್ಲ, ಅದು ತುಂಬ ಚೆನ್ನಾಗಿದೆ ಅಂತ ಅವರು ಹೇಳಿದ್ದಾರೆ. ಅದನ್ನು ನೀವು ಮಾತಾಡಲಿಲ್ಲ ಅಲ್ಲ, ನೀವು ಮಾತಾಡಿದ್ರ? ಚಿಕ್ಕದಾಗಿ ಹೇಳಿದ್ರಿ, ಅವರು ವಿವರವಾಗಿ ಹೇಳಿದ್ದಾರೆ. ಹಾಗಾಗಿ ಆ ಏಳು ಜನ ಒಂದು ಕಡೆ ಸೇರಿಕೊಂಡು, ಅದು ಲೇಡೀಸ್ ಸೇರ್ಕೊಂಡು ಮಾಡಿದ್ದೀರಲ್ಲ, ನಿಮ್ಗೆ ಅಭಿನಂದನೆಗಳು. ತುಂಬ ಕಷ್ಟ ಇದೆ ಅದು. ಇದ್ದಾರಾ? ಏ, ಇಬ್ಬರು ಇದ್ದಾರಂತೆ, ಸಾರಿ, you ನೀವಿಬ್ಬರು ಇದ್ದೀರಿ. ಆಯಿತು, ನಿಮಗೆಲ್ಲ ನಾನು ವಿಶೇಷವಾದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇಂಥ ಕಾರ್ಯಕ್ರಮ ನಡೀತಾ ಇರಲಿ. ಯಾರೋ ಹಿಂದೊಂದು ಸಲ ಯಾರೋ ಇಪ್ಪತ್ತೇಳು ಜನನ ಇಪ್ಪತ್ತೇಳು ಜನ ಈ ಥರದ್ದೊಂದು ಕಾದಂಬರಿ ಬರೆದಿದ್ರು ಅನ್ನೋದೊಂದಿದೆ. ಇದು ಎರಡನೇ ದಾಖಲೆ ಅನಿಸುತ್ತೆ. ನಮ್ಮ ಮೇಘನಾ ಹೇಳ್ತಾ ಇದ್ರು ಇಪ್ಪತ್ತೇಳು ಜನ ಈ ಥರ ಬರೆದಿದ್ರು ಅಂದು ಅಂತ. ನಿಮ್ಮದು ಎರಡನೇ ದಾಖಲೆ. ಈ ಸಾಹಸನ ಮೆಚ್ಕೊಂಡು ಇವರು ಪಬ್ಲಿಷ್ ಮಾಡಿದಾರಲ್ಲ, ಅವ್ರ ಧೈರ್ಯಕ್ಕೆ ಮೆಚ್ಚಬೇಕಿಲ್ಲೇ. ಯಾಕೆಂದರೆ ಪುಸ್ತಕನೇ ಖರ್ಚಾಗಲ್ಲ ಎಲ್ಲೋ. ಯಾಕೆ ಗೊತ್ತಾ, ಸರ್ಕಾರದವರು ನಿಲ್ಲಿಸ್ಬಿಟ್ಟಿದ್ದಾರೆ ರೀ. ಈ ಕನ್ನಡ ಪುಸ್ತಕಗಳಂಗ ಪ್ರೋತ್ಸಾಹ ಯೋಜನೆಗಳು ಅಂತ ಬೇಕಾದಷ್ಟಿದೆ, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಅಂತೆಲ್ಲ ಇದೆ. ಆ ಇಲಾಖೆಯಲ್ಲಿ ಪುಸ್ತಕ ಬಿಟ್ಟು ಉಳಿದೆಲ್ಲ ಮಾಡ್ತಿದ್ದಾರೆ. ಮೂರ್ನಾಲ್ಕು ವರ್ಷದಿಂದ ಪುಸ್ತಕನೇ ಖರೀದಿ ಮಾಡ್ತಿಲ್ಲ. ಯಾಕೆ ಮಾಡ್ತಿದ್ರು ಅಂದರೆ, ಇಂಥ ಯಂಗ್ಸ್ಟರ್ಸ್ಗೆ, ನನ್ನಂಥ ಮುದುಕರಿಗೆ, ಈ ಮಧ್ಯ ವಯಸ್ಸಿನ ಇಂಥವ್ರಿಗೆ, ಪ್ರಕಾಶಕರಿಗೆ, ಲೇಖಕರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಒಂದು ಮುನ್ನೂರು ಪ್ರತಿ ತಗೊಂಬಿಡೋರು. ಅಲ್ಲಿ ನಮ್ಗೆ ಹಾಕಿದ ದುಡ್ಡು ಹೆಂಗೋ ಬಂದ್ಬಿಡೋದು. ಅದು ನಮ್ಮ ಪ್ರೋತ್ಸಾಹ ಯೋಜನೆ ಆಗೋದು. ಅದನ್ನು ಮುಟ್ಟಿಸ್ತಿದ್ರು ರಾಜ್ಯದಲ್ಲಿ ಬೇರೆ ಬೇರೆ ಲೈಬ್ರರಿಗಳ ಮೂಲಕ. ಆ ಸ್ಕೀಮೇ ನಿಲ್ಲಿಸ್ಬಿಟ್ಟಿದ್ದಾರೆ ಕಣ್ರಿ. ನಾವು ಹೊಡೆದಾಡ್ತಾ ಇದ್ದೀವಿ, ಬಡ್ದಾಡ್ತಾ ಇದ್ದೀವಿ, ಏನೂ ಮಾಡೋಕ್ಕಾಯ್ತಿಲ್ಲ. ಸರ್ಕಾರ ಜುಮ್ ಅಂತ ಕೂತ್ಬಿಟ್ಟು ಗುಂಡಿನ ಮುಚ್ಚ ಏನು ಪುಸ್ತಕ ತಗೋತಾರೆ ಅಂದರೆ, ನೋಡ್ರಿ, ಸಾಹಿತಿಗಳು ಕತೆ ಬರೆಯೋದು, ಪುಸ್ತಕ ಬರೆಯೋದು, ಪ್ರಕಾಶಕರು ಪುಸ್ತಕ ಪ್ರಕಟಣೆ ಮಾಡೋದು, ಈ ಎರಡು ಮನುಷ್ಯನ, ಸಾಮಾನ್ಯ ಮನುಷ್ಯನ ಜ್ಞಾನವನ್ನು ಅಭಿವೃದ್ಧಿ ಮಾಡಿಸುವಂಥ ಕೆಲಸ ಮಾಡುತ್ತೆ, ಬದುಕನ್ನು ನಿರ್ಮಾಣ ಮಾಡುವಂಥ ಕೆಲಸ ಮಾಡುತ್ತೆ ಸಾಹಿತ್ಯ. ಇಂಥ ಸಾಹಿತ್ಯಕ್ಕೆ ನಾವೆಲ್ಲ ಬುದ್ಧಿವಂತರಾಗ್ಬಿಟ್ರೆ ನಮ್ಗೆ ಓಟ್ ಹಾಕ್ತಾ ಹೋಗ್ತಾರೆ ಅಂತಲೋ ಏನೋ. ಈ ಸರ್ಕಾರದವರು ಸಾಹಿತ್ಯಕ್ಕೆ ದುಡ್ಡು ಕೊಡೋಲ್ಲ, ಕಲಾವಿದ್ರಿಗೆ ದುಡ್ಡು ಕೊಡೋಲ್ಲ. ಇದು ಇಲ್ಲಿ ಮಾತಾಡೋದು ಸರಿನೋ ತಪ್ಪೋ ಗೊತ್ತಿಲ್ಲ, ಆದರೂ ಕೂಡ ನಾನು ನಿಮ್ಮ ಪರವಾಗಿ ಮಾತಾಡ್ತಿಲ್ಲ, ನಾನು ಇಡೀ ರಾಜ್ಯದ ಎಲ್ಲ ಲೇಖಕರು ಪ್ರಕಾಶಕರ ಪರವಾಗಿ ಮಾತಾಡ್ತಿದ್ದೀನಿ. ದಯಮಾಡಿ ಸರ್ಕಾರ ಗಮನಿಸಿ, ಇಂತಹ ಕನ್ನಡ ಪುಸ್ತಕಗಳನ್ನು ಖರೀದಿ ಮಾಡೋ ಪ್ರೋತ್ಸಾಹ ಯೋಜನೆಯನ್ನು ಮುಂದುವರಿಸ್ಕೊ ಹೋಗಬೇಕು ಅನ್ನೋ ಕಳಕಳಿನ ಹೇಳ್ತೀನಿ. ಮತ್ತು ನಮ್ಮ ಉಷಾರಾಣಿಯವರು ಮಾತಾಡಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿದ್ರು ನಿಮ್ಮ ಏಳು ಜನದ ಪರವಾಗಿ, ಅವ್ರಿಗೆ ನಾನು ಅಭಿನಂದಿಸ್ತೀನಿ. ಯಾಕೆಂದರೆ ನಾನು ಯಾಕೆ ಹೇಳ್ಬಿಡ್ತಿದ್ದೀನಿ ಅಂದರೆ ಪುಸ್ತಕದ ಬಗ್ಗೆ ನಾನು ಮಾತಾಡಬೇಕಾಗಿಲ್ಲ, ಅವರೇ ಸುದೀರ್ಘವಾಗಿ ಮಾತಾಡಿದ್ದಾರೆ. ಹರೀಶು ಮತ್ತು ನಮ್ಮ ಬೇಲೂರವರು ಮಾತಾಡಿದ್ದಾರೆ. ಮೇಘನಾ ಅವರಂತೂ ಐದು ಪುಸ್ತಕದ ಬಗ್ಗೆ ನೀಟಾಗಿ ಕೊಟ್ಟಿದ್ದಾರೆ, ಅವರು ಸೈಂಟಿಫಿಕ್ಕಾಗಿ ಕೊಟ್ಟಿದ್ದಾರೆ. ಇನ್ನು ನಿವೇದಿತ ಅವರು ಕೂಡ ಮೈಸೂರಿಂದ ಬಂದು ಸಾರ್ಥಕ ಆಯಿತು ಅಂತ ನಾನು ಮೆಚ್ಕೊಂಡಿದ್ದೀನಿ. ಈ ಈ ಎಲ್ಲ ಸಾಹಸಕ್ಕೂ ಕಾರಣೀಭೂತರಾದಂಥ ಆಶಾ ರಘು ಅವರಿಗೆ, ಅಲ್ಲ ಅವ್ರ ಉತ್ಸಾಹ, ಅವ್ರ ತಾಳ್ಮೆ, ಅವರು ನೋಡ್ರಿ ಅವರೇ ಬಂಡ್ಲೆ ಎತ್ಕೊಂಡು ಹೊರ್ಟೋಗ್ತಾರೆ ರೀ. ನನಗೆ ಸಖತ್ತು ಬೇಜಾರಾಗುತ್ತೆ, ಯಾಕಮ್ಮ ಹಿಂಗೆ ಮಾಡ್ತೀರಿ ಅಂತ. ಅಂದರೆ ಅವ್ರವ್ರ ಕೆಲಸ ಅವ್ರು ಮಾಡ್ಕೋಬೇಕು, ಗಾಂಧಿವಾದ ಅವ್ರು ಪಾಲಿಸ್ತಾವ್ರೆ, ಮಾಡಿ ಸರಿ. ಆದರೂ ಹುಷಾರು, ಇನ್ನೂ ಪುಸ್ತಕಗಳು ಮಾಡ್ಬೇಕು ಬೇಕಾದಷ್ಟು. ಅವರು ಹದಿನೈದು ಪುಸ್ತಕಗಳು ಬರೆದಿದ್ದಾರೆ ಇಲ್ಲಿವರೆಗೂ, ಒಂದು ಇಪ್ಪತ್ತೈದು ಪುಸ್ತಕದವರೆಗೂ ಪ್ರಕಟಣೆ ಮಾಡಿದ್ದಾರೆ. ಇದು ಒಂದು ಸಾಹಸದ ಕೆಲಸ, ಇದು ಮಾತ್ರ ಹುಡುಗಾಟ ಅಲ್ಲ. ಯಾಕೆಂದರೆ ಎಂತೆಂಥರ ಮುಚ್ಕೊಟ್ಟೋಗಿದ್ದಾರೆ ಅಂಗಡಿಗಳನ್ನ, ಪುಸ್ ಪ್ರಕಾಶನ ಪ್ರಕಟಣೆ ಸಂಸ್ಥೆಗಳನ್ನ. ಆದರೂ ನೀವು ಸಾಹಸ ಮಾಡೋಕ್ಕೆ ಇಳಿದಿದ್ದೀರಲ್ಲ ಅನ್ನೋದೇ ನನಗೆ ಖುಷಿ. ದಯಮಾಡಿ ನೀವೆಲ್ಲ ಸಪೋರ್ಟ್ ಮಾಡಿ, ಇಂಥ ಸಾಹಿತ್ಯ ಕಾರ್ಯಕ್ರಮಕ್ಕೆ ಬರ್ತೀರಿ. ಇನ್ಯಾರು ಹೇಳ್ಬೇಕು, ಬರ್ತೀರಿ ಅಂದರೆ ಯುವ ಜನಾಂಗನ ಸ್ವಲ್ಪ ನಮ್ಮ ದಾರಿಗೆ ತಲುಪಿಸಿ, ಸಾಹಿತ್ಯ ಓದೋ ಕಡೆ. ಈಗ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಏನು ಮಾಡ್ತಿದ್ದಾರೆ, ಮೊಬೈಲ್ ಹಿಡ್ಕೊಂಡು ಕೂತ್ಕೋತಾರೆ ರೀ. ಅವ್ರಿಗೆ ಮಕ್ಕಳ ಪುಸ್ತಕ ಅಂತ ಬರೀತಾನೇ ಇದ್ದಾರೆ ಜನ, ನಾಟಕ ಬರೀತಾರೆ. ಈ ನಾನು ನಾಟಕ ಮಾಡ್ತಿದ್ದೆ ಮುಂಚೆ, ಆ ನಾಟಕದಿಂದ ಈ ರೂರಲ್ ಅಂದರೆ ಗ್ರಾಮಾಂತರ ಜನಗಳನ್ನು ಪರಿವರ್ತನೆ ಮಾಡಲಿಕ್ಕೆ ಅಥವಾ ಅವ್ರಿಗೆ ಅರ್ಥ ಮಾಡಲಿಕ್ಕೆ ತುಂಬ ಒಳ್ಳೆಯ ಮಾಧ್ಯಮ ಅಂದರೆ ನಾಟಕ. ಆ ನಾಟಕದ ಮೂಲಕ ಒಂದು ಪ್ರಚಾರ ಆಗ್ತಿತ್ತು. ಈಗೇನಾಗಿದೆ, ಈ ಮಕ್ಕಳ ಕೈಯಲ್ಲಿ ಯಾರ ಕೈಲಾರ ನೋಡ್ರಿ, ಅಪ್ಪ ಒಂದು ಕಡೆ, ಅವರಮ್ಮ ಒಂದು ಕಡೆ, ಮಗ ಒಂದು ಕಡೆ, ಈ ಮುದುಕರು ಕೂತ್ಕೊಂಡು ನೋಡ್ತಿರ್ತಾರೆ, ಏನಪ್ಪ ಇವ್ರು ಹಿಂಗಾಗೋದ್ರು, ಟ್ಯಾಬಲ್ಲಿ ಮುಳುಗೋದ್ರು, ಅವನು ಮೊಬೈಲಲ್ಲಿ ಮುಳುಗೋದ, ಇನ್ಯಾವ ಕಂಪ್ಯೂಟ್ರ್ ಕುಟ್ತಾ ಕೂತ್ಕೋತವೆ, ಪುಸ್ತಕನೇ ಮುಟ್ಟಲ್ಲ ಕಣ್ರಿ. ಅದಕ್ಕೆ ದಯಮಾಡಿ ಶಾಲೆಗಳಲ್ಲೂ ಅಷ್ಟೇ, ನೀವು ಲೆಕ್ಚರ್ ಕೊಡ್ತೀರಲ್ಲ ಅದರ ಮೇಲೆ ಕೊಡಿ ಒಂದು. ಕಾಲೇಜಲ್ಲಿ ಪುಸ್ತಕ ಓದೋ ಕಡೆ ಮಕ್ ನಾವೊಂದು ಇದಿದೆ ನಮ್ಮದೊಂದು ಕರ್ನಾಟಕ ಕನ್ನಡ ಬರಹಗಾರರು ಮತ್ತು ಪ್ರಕಾಶಕ ಸಂಘ ಅಂತ. ಅದರಿಂದ ವರ್ಷಕ್ಕೆ ಹತ್ತು ಸಾವಿರ ಪುಸ್ತಕಗಳು ಒಂದು ಜಿಲ್ಲೆಯ ನೂರು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಮಕ್ಕಳ ಪುಸ್ತಕಗಳನ್ನು ಸೆಲೆಕ್ಟ್ ಮಾಡಿ ತೊಗೊಂಡೋಗಿ ಕೊಡ್ತಿದ್ದೀವಿ. ಇಲ್ಲಿವರೆಗೂ ಹತ್ತು ಜಿಲ್ಲೆಗೆ ಕೊಟ್ಟಿದ್ದೀವಿ. ಒಂದು ಲಕ್ಷ ಪುಸ್ತಕಗಳನ್ನು ದಾನ ಮಾಡಿದ್ದೀವಿ. ನಿಮ್ಮಿಂದ ತಗೊಂಡು ದಾನವಾಗಿ ಅದನ್ನು ಉಚಿತವಾಗಿ ಒಂದು ಲಕ್ಷ ಪುಸ್ತಕಗಳನ್ನು ಇಲ್ಲಿವರೆಗೆ ಸರ್ಕಾರಿ ಶಾಲೆಗಳಿಗೆ ಹಂಚಿದ್ದೀವಿ ನಾವು. ಯಾಕೆ ಹಂಚಿದ್ದೀವಿ? ಮಕ್ಕಳಲ್ಲಿ ಈ ಕನ್ನಡ ಪುಸ್ತಕಗಳನ್ನು ಓದೋ ಹವ್ಯಾಸವನ್ನು ಹುಟ್ಟಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಮಾಡ್ತಿದ್ದೀವಿ.
ಹಾಗೆ ನೀವು ಮೊಬೈಲ್ ಬಿಡಿಸಿ ಒಂದು ಗಂಟೆನೋ ಎರಡು ಗಂಟೆನೋ ಓದೋ ಅಭ್ಯಾಸನ ರೂಢಿಸಿ ಅಂತ <clears throat> ನಿಮ್ಮಲ್ಲಿ ನಾನು ಕೈ ಮುಗಿದು ಕಳಕಳಿಯಿಂದ ಕೋರ್ಕೋತಾ ಇದ್ದೀನಿ. ನಮ್ಮ ಆಶಾ ರಘು ಅವರಿಗೆ ಒಳ್ಳೆಯದಾಗಲಿ. ಅವರ ನನಗೆ ಖುಷಿಯಾಗೋದೇನು ಅಂತಂದರೆ, ಅವರಿಗೆ ಏನೂ ಬೇಕಾಗಿಲ್ಲ, ಇವೆಲ್ಲ ಬರೆದು ಬಿಸಾಕಿದ್ರೆ ಯಾರೋ ಮಾಡ್ತಾರೆ ಪಬ್ಲಿಕೇಶನ್ನು. ಆದರೆ ಸಾಹಿತ್ಯಕ್ಕೋಸ್ಕರ ಪ್ರೋತ್ಸಾಹ ನೀಡೋ ಯೋಜನೆ ಹಾಕ್ಕೊಂಡವರು ತಾವೇ ಶ್ರಮಪಟ್ಟು ಇಷ್ಟೊಂದು ಜನನ ಕೂಡ ಹಾಕ್ಕೊಂಡು ನಿಮ್ಮನ್ನೆಲ್ಲ ಕರೆದು, ಅಂದರೆ ನೀವು ಅಭಿಮಾನದಿಂದ ಬಂದಿದ್ದೀರಲ್ಲ, ಅಷ್ಟೊಂದು ಜನ ಇದ್ದಾರೆ ಅವ್ರಿಗೆ. ಆ ಒಂದು ಶಕ್ತಿಗೆ ಆಶಾ ರಘು ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿ ಚೆನ್ನಾಗಿ ವೃದ್ಧಿಯಾಗಲಿ, ಅವ್ರು ಇನ್ನೂ ಈ ಸಾಹಿತ್ಯದ ಕೆಲಸಗಳನ್ನು ಮಾಡೋ ಅಂಥ ಶಕ್ತಿನ ದೇವ್ರು ಕೊಡಲಿ ಅಂತ ನಾನು ಪ್ರಾರ್ಥಿಸ್ತಾ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಾ, ಹಾರೈಸಕ್ಕೆ ಹೇಳಿದ್ರಿ, ಒಳ್ಳೇದಾಗಲಿ ಅಂತ ಹಾರೈಸ್ತಾ, ಅವರು ಮತ್ತಷ್ಟು ಮಗದಷ್ಟು ಯುವಕರಿಗೆ, ಯುವ ಜನಾಂಗಕ್ಕೆ, ಯಾಕೆಂದರೆ ಈಗ ನಾವು ಮುದುಕರಾಗೋಗ್ಬಿಟ್ವಿ, ನಮ್ಮ ಆಲೋಚನೆಗಳೇ ಬೇರೆ ಇರುತ್ತೆ. ಆದರೆ ಯುವಕರಲ್ಲಿ ಈಗ ಏನೇನೋ ಬಂದ್ಬಿಟ್ಟಿದೆ ಕಣ್ರಿ, ಅವ್ರ ಆಲೋಚನೆನೇ ಬೇರೆ, ಯಾವ ದಿಕ್ಕಿಗೆ ಹೋಗುತ್ತೋ ಗೊತ್ತಿಲ್ಲ ಪ್ರಪಂಚ. ಆದರೆ ಬದಲಾವಣೆ ಅಂತೂ ಇದೆ, ಆ ಬದಲಾವಣೆ ಆಗತ್ತೆ. ಈ ಹಳಬರ ಪುಸ್ತಕ ಮುಟ್ತಿಲ್ಲ ಜನ ಈಗ, ಯಾಕೆಂದರೆ ಕೆಲವರು ಹಿಂದೆ ಈಗ ಅನಾಕರು ಪುಸ್ತಕಗಳು ಯಾರು ಜ ಎಷ್ಟು ಜನ ಓದ್ತಾರೆ ಇಲ್ಲಿಗ? ಇಲ್ಲ. ಎಂಥ ಕಾದಂಬರಿಕಾರ ಸಾರ್ವಭೌಮ ಅವರು, ಕಾದಂಬರಿ ಸಾರ್ವಭೌಮ. ಈಗ ನೋಡಿ ಭೈರಪ್ಪನವ್ರು ಇರೋವರೆಗೂ ಚೆನ್ನಾಗಿ ನಡೆದಿದೆ ಅದು, ಮುಂದೆ ಯಾರಿಗೆ ಗೊತ್ತು ಓದ್ತಾರೆ ಅಂತ. ಈ ಥರ ಯುವ ಜನಾಂಗಕ್ಕೆ ಯುವಕರು ಫೀಡ್ಬ್ಯಾಕ್ ಕೊಡಬೇಕಿದು, ಸಾಹಿತ್ಯ ಬರೀಬೇಕು, ರಚನೆ ಮಾಡಬೇಕು, ಆಸಕ್ತಿ ಬೆಳೆಸ್ಕೋಬೇಕು. ಮೊದಲು ಸಾಹಿತ್ಯದ ಬಗ್ಗೆ ಆಸಕ್ತಿ ಬೆಳೆಸ್ಕೋಬೇಕು. ಅಂಥವ್ರಿಗೆ ಪ್ರೋತ್ಸಾಹ ಕೊಡೋ ಒಂದು ಶಕ್ತಿ ನಿಮಗೆ ದೇವ್ರು ಕೊಡಲಿ ಅಂತ ನಾನು ಕೇಳ್ಕೊತಾ, ನನ್ನ ಮಾತು ಕೇಳಿದ್ದಕ್ಕೆ ನಿಮಗೂ ಅವ್ರು ಕರೆದಿದ್ದ ಅವ್ರಿಗೂ ನಮಸ್ಕಾರ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.